ಫ್ಲೈಟ್ ಮೋಡ್ ಹಾಕಿದ್ದೀರಾ?
ಅಪ್ಡೇಟ್ ಮಾಡಕ್ ಬಿಡಿ, ಆಯ್ತಾ?
ಲೈಟ್ ಮೋಡಿಗೆ ಹಾಕಿ ವಿಡಿಯೋ ಮಾಡೋದ ಏನು? ಹಿಂದ್ಗಡೆ ಗೋಡೆ ಇಲ್ಲ.
ಹಾಂ, ಬಿಡಿ.
ನವೀನ ಹಿಡ್ಕಂತ ತಾನು ಇತ್ತ ಒಂಚೂರು ರವಿ ಹಿಡ್ಕೊಂಡ್ ಮಾತಾಡ್ತಾರೆ.
ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವತಂತ್ರ ಆ, ದಿನದ ಆ, ಶುಭಾಶಯಗಳು. ಕರ್ನಾಟಕ ಆಗಿರ್ಬೋದು ಅಥವಾ ಆ, ಭಾರತ ದೇಶ ಆಗಿರ್ಬೋದು. ಮೊದಲನೇದಾಗಿ ನಮಗೆ ಮೋಸ್ಟ್ಲಿ ಎಲ್ಲರೂ ಮಾತಾಡಿದ್ವಿ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ. ಬಟ್ ನಾನು ಅಬ್ಸರ್ವ್ ಮಾಡಿದಾಗೆ ಮೋಸ್ಟ್ಲಿ ನಮ್ಮ ಭಾರತ ದೇಶದ ಜನಗಳಿಗೆ ಸ್ವಾತಂತ್ರ್ಯ ಅತಿಯಾದ ಅತಿ ಅತಿ ಆಯ್ತೇನೋ ಅಂತ, ಅತಿಯಾದ ಸ್ವಾತಂತ್ರ್ಯ ಬಂದಿದೆ ಅಂತ. ಯಾಕೆ ಅಂತಂದ್ರೆ ರೆಸ್ಪೆಕ್ಟ್ ಇಲ್ಲ, ಅದು ನನ್ನ ಭಾವನೆ. ಯಾಕೆಂದ್ರೆ ಇವತ್ತು ಒಬ್ಬ ಪ್ರಧಾನಮಂತ್ರಿ ಆಗಿರ್ಬೋದು ಅಥವಾ ಮಂತ್ರಿ ಆಗಿರ್ಬೋದು, ಒಬ್ಬ ಸಾಮಾನ್ಯ ಜನ ಕೆಟ್ಟ ತುಚ್ಛ ಪದಗಳಲ್ಲಿ ನಿಂದನೆ ಮಾಡ್ತಾನೆ. ಆದ್ರೂ ಕೂಡ ಅವನು ಅವನನ್ನ ಈ ನಮ್ಮ ದೇಶದ ಕಾನೂನು ಏನು ಮಾಡಕ್ ಆಗ್ತಾ ಇಲ್ಲ. ಇಂತಹ ಒಂದು ಇದಾದ ನಂತರ ನಮ್ಮ ಸೂಳೆಕೆರೆಗೆ ಬಂದ ವಿಷಯಕ್ಕೆ ಬಂದಾಗ, ಸುಮಾರು ಇಲ್ಲಿಗೆ ಇದು ಎಂಟನೇ ವರ್ಷ ನಾವು ಸೂಳೆಕೆರೆ ಉಳಿಸಿ ಅಭಿಯಾನ ಸ್ಟಾರ್ಟ್ ಮಾಡಿ ಇದು ಎಂಟನೇ ವರ್ಷ. ಒಂದು ಕೆರೆಯನ್ನ, ಅಂದ್ರೆ ಹದ್ಬಸ್ತಲ್ಲಿರ್ತಕ್ಕಂಥ ಒಂದು ಕೆರೆಯನ್ನ ಸರ್ವೆ ಮಾಡಿ ಒತ್ತುವರಿ ತೆಗೆಸ್ಬಿಟ್ಟು ಹೂಳು ತೆಗಿಸ್ಲಿಕ್ಕೆ ಎಂಟು ವರ್ಷ ಬೇಕಾ? ಮತ್ತೆ ಸ್ವಾತಂತ್ರ್ಯ ಯಾರಿಗೆ ಸಿಕ್ಕಿದೆ? ಸ್ವತಂತ್ರ ಬರೇ ಸ್ವಾರ್ಥ ತುಂಬಿರ್ತಕ್ಕಂಥ ಮನುಷ್ಯರಿಗೆ ಸಿಕ್ಕಿದೆಯೋ ಹೊರತು ಈ ನಮ್ಮ ಪ್ರಕೃತಿಗೆ ಯಾವುದೇ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ, ಅದು ನಿಜನೂ ಕೂಡ. ಸೊ ಹಾಗಾಗಿ ಸಂಬಂಧಪಟ್ಟ ಪ್ರಧಾನಮಂತ್ರಿಗಳಿಂದ ಹಿಡಿದು, ಮುಖ್ಯಮಂತ್ರಿಗಳಿಂದ ಹಿಡಿದು, ನಮ್ಮ ಜಿಲ್ಲಾಧಿಕಾರಿಗಳಿಂದ ಹಿಡಿದ್ಬಿಟ್ಟು ತಹಶೀಲ್ದಾರರಿಂದ ಅಲ್ಲಿ ತನಕ ಕೂಡ ಪ್ರತಿಯೊಬ್ಬರು ಕೂಡ ನಾವು ಅಪ್ರೋಚ್ ಮಾಡಿದ್ವಿ. ದಯವಿಟ್ಟು ಇದನ್ನ ಸೂಳೆಕೆರೆನ ಬೌಂಡ್ರಿ ಫಿಕ್ಸ್ ಮಾಡ್ಕೊಡಿ, ನಾವು ಹೂಳು ತೆಗಿಸ್ತೀವಿ, ನೀವು ಒಂದ್ ರೂಪಾಯಿ ಕೊಡ್ಬೇಡಿ ಸ್ವಾಮಿ, ನಾವು ಹೂಳು ತೆಗಿಸ್ಕೊಳ್ತೀವಿ, ದಯವಿಟ್ಟು ಬೌಂಡ್ರಿ ಫಿಕ್ಸ್ ಮಾಡಿ ಅಂತ ಕೇಳ್ತಾ ಇದೀವಿ. ಯಾರೊಬ್ರು ಕೂಡ ತಲೆ ಕೆಡಿಸ್ಕೊಂತ ಇಲ್ಲ. ಪಾದಯಾತ್ರೆ ಮಾಡಿದ್ವಿ, ಸ್ಕೂಲ್ ಸ್ಕೂಲ್ ರೋಡಲ್ಲೆಲ್ಲ ಬಾಲ್ದ್ವಿ, ಹಳ್ಳಿ ಹಳ್ಳಿಗೆ ಹೋಗಿ. ನಾಳೆ ನಾವು ಸೋಷಿಯಲ್ ಮೀಡಿಯಾ ಶೇರ್ ಮಾಡಿದ್ರೆ ಮೋಸ್ಟ್ಲಿ ಎಲ್ಲ ಅಧಿಕಾರಿಗಳ ಗಮನಕ್ಕೂ ಕೂಡ ಹೋಗುತ್ತೆ. ದಯವಿಟ್ಟು ನಿಮಗೆ ಯಾರು ಈ ವಿಡಿಯೋ ನೋಡ್ತೀರೋ ಅವರು ದಯವಿಟ್ಟು ಸಂಬಂಧಪಟ್ಟ ಅಧಿಕ ಅಧಿಕಾರಿಗಳಿಗೆ ತಿಳಿಸಿ. ಈಗಾಗಲೇ ಈ ಸೂಳೆಕೆರೆಯ ಈ ಒತ್ತುವರಿ ಕೂಡ ಇದೆ, ಮತ್ತೆ ಲೋಕಾಯುಕ್ತ ಕೋರ್ಟಲ್ಲೂ ಕೂಡ ಇದೆ, ಆಲ್ರೆಡಿ ಎಂಡಿಗೆ ಬಂದಿದೆ. ಈಗಲೂ ಕೂಡ ಅಧಿಕಾರಿಗಳು ನೀವು ನಿದ್ದೆ ಮಾಡಿದ್ರೆ ಅದಕ್ಕೆ ಸ ಕಾರಣ ನೀವೇ ಆಗ್ತೀರಾ, ನಿಮಗೂ ಕೂಡ ಶಿಕ್ಷೆ ಆಗಂತ ಒಂದು ಆ, ಹಂತಕ್ಕೆ ಬಂದಿದೆ. ಸ- ಶೀಘ್ರದಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಪ್ರೆಸ್ ಮೀಟ್ ಕೂಡ ಮಾಡ್ತಾ ಇದೀವಿ ಈಗ ಮುಂದಿನ ವಾ- ವಾ- ವಾರದಲ್ಲಿ. ಅದರಲ್ಲಿ ದಯವಿಟ್ಟು ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ತಹಶೀಲ್ದಾರ್ ಆಗಿರ್ಬೋದು ಅಥವಾ ಕರ್ನಾಟಕ ನೀರಾವರಿ ನಿಗಮ ಆಗಿರ್ಬೋದು ಅಥವಾ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ದಯವಿಟ್ಟು ನಮ್ಮ ಮೇಲೆ ಬೇಸರ ಪಡಿಸ್ಕೊಂಡ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ಯಾಕೆಂದ್ರೆ ಸುಮಾರು ಎಂಟು ವರ್ಷದಿಂದ ನಿಮಗೆ ಹೇಳಿದೀವಿ, ನಿಮಗೆ ಬೇಡ್ಕೊಂಡಿದೀವಿ, ಪರಿ ಪರಿ ಪರಿಯಾಗಿ ಬೇಡ್ಕೊಂಡಿದೀವಿ, ಆದ್ರೂ ಕೂಡ ನೀವು ಸ್ಪಂದನೆ ಮಾಡಿಲ್ಲ. ಸೊ ಆ ಉದ್ದೇಶದಿಂದ ತುಂಬಾ ದೊಡ್ಡ ಮಟ್ಟದಲ್ಲೇ ಆ, ನಿಮ್ಮ ಅಧಿಕಾರಿಗಳ ಲೆವೆಲಲ್ಲೇ ಬರುತ್ತೆ ಅದು. ಅದಕ್ಕೆ ದಯವಿಟ್ಟು ನೀವು ಫೇಸ್ ಮಾಡ್ಕೊಳ್ಳಿ. ನಾವಂತೂ ಮುಂದಿನ ದಿನಗಳಲ್ಲಿ ಹೈಕೋರ್ಟ್ ಆಗಿರ್ಬೋದು.
ಈ ಭ್ರಷ್ಟ ಅಧಿಕಾರಿಗಳನ್ನ ಸೂಳೆಕೆರೆ ಸಂಬಂಧಪಟ್ಟಂತೆ ಯಾರ್ಯಾರು ಈ ಕೆರೆ ಕೆರೆಗೆ ಮೋಸವನ್ನ ಮಾಡಿದಾರಲ್ಲ, ಇವರೆಲ್ಲರಿಗೂ ಕೂಡ ಬರೇ ಒತ್ತುವರಿ ತಗ್ಸೋದಲ್ಲ ಅಷ್ಟೇ ಅಲ್ಲ, ಈ ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಬೇಕು. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ದೇಶಕ್ಕೆ ಈ ಒಂದು ಕೆರೆ ಆಗ್ಬೇಕು. ಇದು ನಮ್ಮ ಅಜೆಂಡಾ. ಸೊ ಈ ಅಜೆಂಡಾವನ್ನ ನಾವು ಬದುಕಿರೋರ್ದಕ್ಕೂ ಹೋರಾಡ್ತೀವಿ. ಮೇಲಾಗಿ ನಮಗೆ ನಮ್ಮ ಗುರುಗಳ ಆಶೀರ್ವಾದ ಇದೆ, ಅಷ್ಟು ಸಾಕು ನಮಗೆ. ಬೇರೆ ಯಾರ ನಮಗೆ ರಾಜಕಾರಣಿಗಳದು ಆಗ್ಲಿ ಅಥವಾ ಮತ್ತೊಂದಾಗ್ಲಿ ಯಾವ ನಮಗೆ ಬೆಂಬಲ ಬೇಡ. ಸೊ ನಮಗೆ ನಮ್ಮ ಮುಂದಿನ ಮುಂದೆ ಗುರುಗಳಿದ್ದಾರೆ, ಅವರು ತೋರಿಸಿ ಆ ರೀತಿಯಲ್ಲಿ ಹೋಗ್ತೀವಿ, ತಪ್ಪಾದ್ರೆ ತಿದ್ ತಿದ್ಕೊಳ್ತೀವಿ, ಅದನ್ನ ಸರಿಪಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಬಿಟ್ಟು ದಯವಿಟ್ಟು ಈ ಸೂಳೆಕೆರೆಯನ್ನ ಸ್ವತಂತ್ರಗೊಳಿಸೋಣ. ಒಂದು ಸ್ವತಂತ್ರ ಕೆರೆಯಾಗಿ ಇರಬೇಕು ಅದು, ಮುಂದಿನ ಜನಗಳಿಗೆ ಅದೊಂದು ಏನು ಜೀವನಾಡಿಯಾಗಿ ಉಳಿಬೇಕು ಅನ್ನೋದು ನಮ್ಮ ಉದ್ದೇಶ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ. ಇವರು ಪಾಂಡೋಮಟ್ಟಿ
ಹಾ, ಸ್ವಲ್ಪ ಮುಂದೋಗಿ ವಾಪಸ್ ಹೋಗ್ಬಿಡೋಣ.
ಅವರು ಕೆಲಸ ಮಾಡೋದು.
ಮಾತಾಡ, ಮುಗಿಸ್ಬಿಡು.
ಬಿಡ, ಇಲ್ಲ ಮುಗೀತು. ಒಂದರ ಪಡೆ ಬೇಡ.
ಇಲ್ಲ, ಎಲ್ಲರಿಗೂ ಹೇಳ್ಬಿಡು ಇದುವರೆಗೆ.
ಇಲ್ಲ, ಅಲ್ಲಲ್ಲ ನಡಿ ಸುಮ್ಮನೆ.
ಟೈಮ್ ಆಗುತ್ತೆ.
ಅಲ್ಲೋ ಹೆಂಡತಿ ಬೈತಾರಲ್ಲ
ಸ್ವಾಮಿ, ಇನ್ನೊಂದು ಹುಟ್ಟಾಕ್ರಿ ಸ್ವಾಮಿ, ಇನ್ನೊಂದು ಹುಟ್ಟಾಕ್ರಿ.
ಸರ್. ಹಾಕಣ ಸರ್, ಹಾಕಣ ಸಾಹೇಬ್ರೆ. ತಾಂಡ್ರಿ ನೀವು. ಅಲ್ಲ, ಏ ತಾಂಡ್ರಿ ಅಣ್ಣ, ಅಣ್ಣ ನೀವು ತಾಂಡ್ರಿ.
ಏ ಅಲ್ಲ.
ಏ ಹುಟ್ಟದವಲ್ಲ ತಾಂಡ್ರಿ ಸರ್, ನೀವು ತಾಂಡ್ರಿ.
ನೋಡ, ಅವ್ರು ನಮ್ಮನ್ನೇ ಕಾಪಿ ಮಾಡ್ತಾರೆ.
ನೀ ನೀವೇ ಕಾರ್ಯಕ್ರಮಕ್ಕೆ ಮೆರಗ್ತಂದಿದ್ದೀಗ.
ಒಂದ್ ಪ್ರಯತ್ನ.
ಅದು ಯಾರು ಕೇಳಿದ್ರೆ?